ಕುಂತ ಇದೊಂದು ದೊಡ್ಡ ಚಿಂತೆ ಆಗ್ಬಿಟ್ಟತ್ ನೋಡ್ರಿ ನನಗ. ಕನ್ನೆ ಒಟ್ಟ ಕನ್ನೆನ ಸಿಗೋಲ್ಲು, ಎಷ್ಟು ದುಬಾರಿ ಆಗ್ಯಾವು ಏನು. ಮದುವೆ ಆಗೋ ಯೋಗರ ಐತಿ ಏನಿಲ್ಲ ನಮ್ಮ ಮನೆ ಬರದಾಗ ನನಗಂತೂ ಒಂದು ತಿಳಿಲ್ದಂಗ ಆಗೈತಿ. ಅದ್ ಯಾರ ಏಜೆಂಟ್ರಿಗೆ ನಮ್ಮ ಅಪ್ಪ ಏನ ನನ್ನ ಕನ್ಯೆ ನೋಡ್ರತ್ತೆ ರೊಕ್ಕ ಕೊಟ್ಟಾನತ್ತ, ಆ ಮಾರೇ ರೊಕ್ಕ ತಂದು ಗಪ್ಪ ಆಗಿಬಿಟ್ಟಾನ. ಏನ್ ಸುಮಾರು ಮಂದಿ ಐತ್ರಿ ಏನ, ನನಗಂತೂ ಒಂದು ತಿಳಿವಲ್ದ. ಯಪ್ಪ ದೇವ್ರ, ನಿನಗಾರ ನನ್ನ ಕಷ್ಟ ಗೊತ್ತಾಕತಿಲ್ಲ ತಂದೆ. ನನಗಾಗ್ಲೇ ಒಂದು ಕನ್ಯಾರ ಎಲ್ಲರ ಇಲ್ಯಾಗಾರ ಮೂಲ್ಯಾಗಾರ ಸಂಧ್ಯಾಗಾರ ಗೊಂದ್ಯಾಗಾರ ಇಟ್ಟೇನಿಲ್ಲ ನೋಡಪ್ಪ ದೇವ್ರ, ದೊಡ್ಡ ಚಿಂತೆ ಆಗ್ಬಿಡತ್ ನನಗಂತೂ. ಬ್ಯಾಡ ಇನ್ ಚಿಂತಿ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಶಿವಾಯ ನಮಃ ಶಿವಾಯ ನಮಃ. ನೋಡೋಣ, ಫೋನಾರ ಹಚ್ಚಿ ನೋಡೋಣ ಅವಾಗ. ಹಲೋ, ಯಾ ಹಲೋ ಹಲೋ, ಮಾರ ಫೋನ ಎತ್ತಲ್ಲ ಮಾರ, ಏನ್ ಸುಮಾರು ಮಂದಿ ಐತ್ರಿ. ಇನ್ನ ಮಚ್ಚಿ ನೋಡ್ತಾನ ತಡಿಯಲ್ಲ, ಬಿಡುದೇ ಇಲ್ಲ ಅವನಿವತ್ತ ಸುಮ್ಮನೆ. ಹಲೋ, ರಿಂಗ್ ಆಗತ್ತಿ, ಎತ್ತವಲ್ಲ ನೋಡ. ಫೋನ್ ಎತ್ತಾಕಿನ ಗಂಟು ಖರ್ಚಾಕತ್ತಾನ. ಏನ್ ಸುಮಾರು ಮಂದಿ ಐತ್ರಿ. ಯಾ ಹಲೋ ಹಲೋ ರೀ, ಹಲೋ ರೀ, ಫೋನ ಎತ್ತೋಲ್ಲಲ್ರಿ ಇವ ಮಾರಾಯ. ಏನ್ ಸುಮಾರು ಮಂದಿ ಐತ್ರಿ. ಹೇ.
ಇವತ್ತು ಬಿಜಾಪುರಕ್ಕೆ ಬರ್ತೀನಿ ಸರ. ನಾಳೆ ಒಂದು ಕನ್ಯೆ ಐತಿ, ಚಂದ ಐತಿ, ತೋರಿಸಿ ಬಿಡ್ತೀನಿ ಕನ್ಯೆ. ನೀವು ಅಷ್ಟರು ಬಂದು ಕೂಡಿ ಬಂದ್ಬಿಡ್ರಿ. ಹಾಂ, ಹುಡುಗನ ಕರ್ಕೊಂಡು ಬಂದ್ಬಿಡ್ರಿ. ಹುಡುಗನ ನೀವು ತಂದೆ ತಾಯಿ ಎಲ್ಲ ಕೇಳೋರಲ್ರಿ, ನೋಡೋರ. ಹಾಂ, ಬಂದ್ಬಿಡ್ರಿ ಬಂದ್ಬಿಡ್ರಿ, ಬಸ್ ಸ್ಟ್ಯಾಂಡ್ಗೆ ಬಂದ್ಬಿಡ್ರಿ. ಹ್ಞೂ, ನಮ್ಮ ಪಿ ಒಂದು ತಂದ್ಬಿಡ್ರಿ, 1000 ರೂಪಾಯಿ ಪಿ ಆಕೈತ್ರಿ. ಹಾಂ, ಸರಿ ರೀ, ಬರೋ ಮುಂದಾಗ ಊಟ ಮಾಡಿಸ್ಕೊಂಡು ಬಂದ್ಬಿಡ್ರಿ. ಹಾಂ ಸರಿ, ನಮಸ್ಕಾರ.
ಎಲ್ಲ ಸರ್ ಇಲ್ಲೇ ಬಂದ್ರ ರೀ ಸರ ರೀ. ಹಲೋ ರೀ ಸರ ಸರ ಸರ್ ಸರ ಸರ ನಿಂದ್ರಿ
ಅಶೋಕ ನಿಮ್ಮ ಅಪ್ಪಗೆ ಒಬ್ಬನ ಮಗ ಇನ್ನ ಲಗ್ನ ಪಗ್ನ ಮಾಡ್ಕೊಳ ಹೋದಿ, ಆ ಕಡೆ ಈ ಕಡೆ ಕನ್ಯಾಗಿನ ನೋಡಾಕತ್ತೀವಿ.
ಸರ್. ನಮಸ್ಕಾರ ಸರ. ಹ್ಞೂ ಸರ್. ಯಾ ಕನ್ಯೆ ನೋಡ್ರಿ ಸರ್, ನನಗೊಂದ್ ಮಸ್ತ್ ಕನ್ಯೆ ಇರ್ಬೇಕು ಸರ, ಅಗದಿ ಮಸ್ತ್ ಇರ್ಬೇಕ್ರಿ.
ನಮ್ ಹಾಂ, ನೋಡ್ತೀನಿ ನೋಡ್ತೀನಿ ಮನುಷ್ಯ, ನೋಡ್ತೀನಿ ನೋಡ್ತೀನಿ, ಚಲೋ ಕನ್ಯಾನ ನೋಡ್ತೀನಿ, ನಿನ್ನ ತಕ್ಕಂತನೇ ನೋಡ್ತೀನಿ.
ಮತ್ತ ಲಘು.
ಚಿಂತೆ ಮಾಡಕ್ಕೆ ಹೋಗ್ಬೇಡ, ಸ್ವಲ್ಪ ಲೇಟ್ ಆಕ್ಕಾವು. ಅವು ಕನ್ಯಾ ಸಿಗ್ಬೇಕಾದ್ರೆ ಅವು ಕಿರಾಣಿ ಅಂಗಡಿ ವಸ್ತು ಅಲ್ಲ. ಅವರು ನೌಕರಿ ಕೇಳ್ತಾರ, ಹೊಲ ಕೇಳ್ತಾರ, ಮನೆ ಕೇಳ್ತಾರ. ಹಾಂ,
ಓ
ಮತ್ತು ಈಗ ನಿನ್ನ ಹೊಲ ಎಷ್ಟು ತಮ್ಮ?
ಒಂದ್ 4 ಎಕರೆ ಐತಿ ಸರ.
4 ಎಕರೆ ಐತೆ.
ಹ್ಞೂ, ಮನಿ ಒಂದು ದೊಡ್ಡ ಮನಿ ಐತ್ರಿ, 8 ಎತ್ಕೊಂಡ್ ನಿಂದ್ರು ಅಂತ ಮನಿ ಐತ್ರಿ.
ಮನಿ 8 ಎತ್ಕೊಂಡು ಅಂತ ಮನೆ.
4 ಎಮ್ಮೆ ನಿಂದಿರ್ತಾವ್ರಿ.
ಹಾಂ, ಆತ, ಅದ್ರ ಬಗ್ಗೆ ಮಾತಾಡ್ತೀನಿ ನಾನು.
ಹಾ ಹಾ,
ಅಲ್ಲಿ ಬಿಜಾಪುರದಾಗ ಒಂದು ಕನ್ಯಾ ಐತಂತ.
ಗೋಳ್ ಗುಮ್ಟ ಐತಿಲ್ರಿ ಆ ಬಿಜಾಪುರ್ ರೀ.
ಹಾಂ, ಅಲ್ಲೇ ಐತಿ ಕನ್ಯಾ ಒಂದು, ಮಸ್ತ್ ಐತಿ, ನೀನು ತಕ್ಕಂತನ ವಾರ ಭಾರಿ ಐತಿ.
ಹ್ಞೂ
ಮತ್ತು ಅವ್ರು ವಾರ ಕೊಡ್ತಾರ ಇಲ್ಲೋ ಕೇಳ್ತೀನಿ, ಕೇಳಿ ನಿನಗೆ ನಿಮ್ಮ ಅಪ್ಪಗೆ ಫೋನ್ ಹಚ್ತೀನಿ ಅಂತ.
ಹ್ಞೂ,
ಹಾಂ ಹಾಂ ಹಾಂ, ಮನಗಂಡದ ಕೆಂಪು ಮುಟ್ಟಿದ್ರೆ
ಕೆಂಪ್ ಐತಿಲ್ ಸರ, ಕೆಂಪ್ ಐತಿಲ್ರಿ ಕನ್ಯೆ. ಯಾವ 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 ಹ್ಞೂ ರೀ.
ನಿನ್ನ ತಕ್ಕಂತನೇ ಐತಿ, ನೋಡೋಣ ಅಂತ ನೋಡಿ ನಿಮ್ಮ ಅಪ್ಪಗೆ ಫೋನ್ ಹಚ್ತೀನಂತ.
ಹ್ಞೂ ಯಾ ಸರ, ಮತ್ತೆ ಯಾವಾಗ ತೋರಿಸ್ತೀರಿ ಸರ?
ನಾಳೆಗೆ ನಾಳೆಗೆ ಮತ್ತೆ ಮಾತಾಡ್ಬೇಕಲ್ಲ,
ಅರಿ ಯಾ ಇವತ್ತು ನಡ್ರಿ, ಹೋಗು ನಡ್ರಿ ಸರ. ಅರಿ ಸರ್, ಯಾ ಅವ್ರು ಕೂಡ ರೀ.
ಮಾತಾಡ್ಬೇಕಲ್ಲ ನಾನು. ಹಾಂ, ಮತ್ತೆ ಹಂಗೆ ಸಿಗ್ತಾವನ ಕನ್ಯಾ?
ಓ
ಕಿರಾಣಿ ಅಂಗಡಿ ವಸ್ತು ಅದು.
ಹೌದಲ್ರಿ ಸರ್.
ಅಶೋಕ, ಕನ್ಯಾ ಅಂದ್ರೆ ಹಂಗೆ ಸಿಗಂಗಿಲ್ಲಪ್ಪ.
ಹ್ಞೂ ಸರ.
ನಿಂದು ಫೋಟೋ ಕಳ್ಸಿವಿ, ತಂದೆ ತಾಯಿಗೆ ಮನ್ಸಿಗೆ ಬರಬೇಕು. ಆ ಹುಡುಗಿ ಎತ್ತರ, ನೀನು ಎತ್ತರ ಎಷ್ಟು ನೋಡ್ತಾರ, ಮತ್ತು ಹೊಲ ಮನೆ ಕೇಳ್ತಾರ.
ಹಾಂ ಹಾಂ
ಹಾಂ, ಅದನ್ನು ಇವತ್ತು ಸಂಜೆನಾಗ ಮಾತಾಡ್ತೀನಿ ಅವ್ರ ಜೋಡಿ ಫೋನ್ಯಾಗ.
ಹ್ಞೂ,
ಇಲ್ಲಿಕನ ಬಿಜಾಪುರಕ್ಕೆ ಹೊಂಟೀನಿ, ಬಿಜಾಪುರದಾಗಾರ ಕೇಳ್ತೀನಿ. ನನಗೆ ಪಯ್ಯ ಬೇಕು, ಪಯ್ಯ ಪಯ್ಯ ಇಲ್ಲಾರ್ದ ಹೆಂಗೆ ಮಾಡಲಿ?
ನಮ್ಮಪ್ಪ ಕೊಟ್ಟಾನತ್ತಲ್ರಿ ಸರ.
ಹೋದ ತಿಂಗಳು ಕೊಟ್ಟಾನ, ಈ ತಿಂಗಳು ಈಗ ನಿನ್ನ ಸಂಬಂಧ ಹೊಂಟೀನಿ ನಾನು.
ಅಲ್ಲೋ, ಈಗ ಮಾತು ಕೊಡ್ಬೇಕಂತ ಸರ ಈಗ?
ನಾನು ನಾಷ್ಟದ ಖರ್ಚು, ಪೆಟ್ರೋಲ್ ಖರ್ಚು, ಹಾಂ, ಗಾಡಿ ಬಾಡಿಗೆ, ಅಲ್ಲಿ ರಿಕ್ಷಾ ಹತ್ತಿ ಅವ್ರ ಮನೆಗೆ ಹೋಗ್ಬೇಕು.
ಖರ್ಚು ಭಾಳ ಐತಿ ಸರ್ ಕಣ್ಣು.
ಹಂಗಿದ್ರೆ ಕನ್ಯಾ ಸಿಗ್ತಾವ, ಇಲ್ಲಿಕನ್ನ ಹೊಕ್ಕಿ ನೋಡು, ನನ್ನ ಕೈ ಬಿಟ್ಟು ಬಿಡ.
ಯಾ ಸರ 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 ಕೊಡ್ತೇನ್ರಿ ಸರ, ಕೊಡ್ತೇನೆ ಸರ್.
ಕೊಡು ಪಯ್ಯ, ಕೊಡು ಪಯ್ಯ. ಕೊಟ್ಟಿಂದ ಮುಂದಿನ ಕೆಲಸ.
ಸರ್ 10 ರೂಪಾಯಿ ಇಟ್ಕೊಂಡೇನ್ರಿ.
10 ರೂಪಾಯಿ, 10 ರೂಪಾಯಿ ಶೇಂಗಾ ಪುಟಾಣಿ ಬರಂಗಿಲ್ಲ, 500 ರೂಪಾಯಿ ಕೊಡು.
ಯಪ್ಪ, ಕಂಡಾಪಟ್ಟಿ ರೊಕ್ಕ ಆತಲ್ರಿ ಸರ್ ನೀವು ಕೇಳೋದು.
ಹಂಗ ಅದು ಕನ್ಯಾ ಹಂಗ ಸಿಗ್ತಾವ ಅನ್ಪ.
ಎಲ್ಲಿ? ಹಾಂ ತಡ್ರಿ ಸರ್, ಕೊಡ್ತೀನಿ ತಡ್ರಿ ಸರ್. ಚಲೋ ಕನ್ಯಾ ನೋಡ್ಬೇಕ್ರಿ ಮತ್ತೆ, ಮಸ್ತ್
ಮಸ್ತ್ ಮಸ್ತ್ ಭಾರಿ ಕನ್ಯಾ ನೋಡ್ತೀನಿ ನಿನಗೆ.
ಅಗದಿ ಮಸ್ತ್ ಇರ್ಬೇಕ್ರಿ, ಕೆಂಪ್ ಇರ್ಬೇಕ್ರಿ.
ಹಾ, ಭಾರಿ ಮಾನಗಂಡ.
ಹಾ ಯವ್ವ ಲಕ್ಷ್ಮವ್ವ, ನನ್ನ ಕನ್ಯಾ ಲಘು ಸಿಗುವಂಗ ಆಗ್ಲೇವ್ವ. ಹ್ಞೂ ತಗೋರಿ ಸರ,
ಹಾ, ಸಾಕು ಇದು.
500 ರೂಪಾಯಿ ಐತ್ ನೋಡ್ರಿ ಸರ.
ಹಾಂ, ಮತ್ತೆ ತೋರ್ಸಕ್ಕೆ ಹೋಗೋ ಮುಂದಾಗ ನಮ್ಮ ಗಾಡಿ ಚಾರ್ಜ್ ಕೊಡ್ಬೇಕಾಗತ್ತೆ ನೀನು.
ಹ್ಞೂ ಹಾ ಕೊಡುನಲ್ ಸರ್, ಕೊಡು.
ನಮ್ಮ ಪಗಾರ ಹಾಕಿ ಕೊಡ್ಬೇಕು.
ಹ್ಞೂ ಹ್ಞೂ
ಆತ, ಚಿಂತೆ ಮಾಡಬೇಡ, ನಾಳೆ ರೆಡಿ ಇರು.
ನಾಳೆಗ್ರಾ ಸರ? ಏ ಅಗದಿ ಅಗದಿ ಮಸ್ತ್ ರೆಡಿ ಹಾಕಿನ್ ಸರ, ಭಾರಿ ಹಾಕಿನ್ ಸರ್.
ನಾಳೆ ಇವತ್ತು ಮಾತಾಡ್ಕೊಂಡ್ ಬರ್ತೀನಿ. ಇರ್ಬೇಕು.
ನಾಳೆಗೆ ನಡೀತೀರಾ ಸರ?
ಬರ್ಲಾ? ನಮಸ್ಕಾರ, ಬರ್ತೀನಿ ಬರ್ತೀನಿ.
ಹ್ಞೂ ರೀ, ನಡ್ರಿ ಸರ್ ನಡ್ರಿ. ನಾಳೆ ತಪ್ಪಿಸ್ಬೇಡ್ರಿ ಸರ್ ಸರ.
ಯಾಕೆ ಹೋಗಲ್ಲ, ಯಾಕೆ?
ಹ್ಞೂ ರೀ ಸರ, ಹ್ಞೂ ರೀ ಹ್ಞೂ.
ಬರ್ತೀನಿ ಬರ್ತೀನಿ.
ಹಾಂ ಹಲೋ, ಹಾಂ ಆನಂದಪುರ ಅನ್ರಿ? ಹಾಂ ಹಾಂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಾಂ ರೀ, ಹ್ಞೂ ರೀ. ಅದ ರೀ ನಿಮ್ಮ ಹುಡುಗಗೆ ಅಶೋಕಗೆ ನೀವು ಮೊನ್ನೆ ಹೇಳಿದ್ರಲ್ಲ ಕನ್ಯಾ ಅಂತೇಳಿ, ಇಲ್ಲೇ ಗದ್ದನಕೇರಿ ಕ್ರಾಸ್ನಾಗ ಒಂದು ಒಳ್ಳೆ ಮನೆತನ ಐತ್ರಿ, ಬೆಸ್ಟ್ ಮನೆತನ ಐತಿ. ಅವ್ರಿಗೆ ಇವ್ರಿಗೆ ಸೂಟ್ ಹಾಕಾರಿ, ನೋಡೋಣ್ರಿ. ಅವರೆಲ್ಲ ನೌಕರಿ ನೌಕರಿ ಅಂತ ಹೇಳಿ ಅನ್ನೋ ಮಾತಾಡ್ಯಾರ. ಮತ್ತು ನಿಮ್ದು ಏನೋ 4 ಎಕರೆ ಹೊಲ ಏನೋ ಐತಂತ, ಕರ್ಕೊಂಬರ್ರಿ, ತೋರ್ಸು ಅಂತ ಹೇಳಿ ನಿಮ್ಮ ಮಗಗೆ ಕರ್ಕೊಂಬಂದ್ಬಿಡ್ರಿ. ಹಾಂ ಹಾಂ ಹ್ಞೂ ರೀ ಹ್ಞೂ ರೀ. ಹಾಂ ತಯಾರಾಗ್ಯಾರ? ಹಾಂ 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 ನಮ್ಕಿಂತ ಒಂದು ಹೆಜ್ಜೆ ಮುಂದೆ ಅದಾರ ಅಶೋಕ್ ರೀ. ಹಾಂ ಬರ್ರಿ ಬರ್ರಿ ಬರ್ರಿ, ಲಘು ಬಂದ್ಬಿಡ್ರಿ.
<laughs> ಯಪ್ಪ ನಡಿ, ನಡಿ ಕಣ್ಣೆ ನೋಡಕ್ ಹೋಗೋಣ.
ಹಾ ನಡೆ.
ಯಾ ಯಾ ಕನಕ ಡಕ್ಕನಕ ಡಕ್ಕನಕ. ಯಪ್ಪ ಕಾಲ್ ಕಾಲಕ್ ಬರ್ಬೇಡಪ್ಪ ನೀನ.
ಏ ಯಾಕ ಈತ ಸಿಟಿಗೆ ಬರ್ತಿ? ಬಾ ನಡೆ ಹೋಗೋಣ.
ಹಾ ಮರ ಇಲ್ಲಿ ಬಾ, ಇಲ್ಲ ಅಂತ ನಾನು ಬಿಟ್ಟ ಹಾಕಿಲ್ಲ.
ಹಾ
ಏನಪ್ಪ ನೀನು, ನಡಿ.
ಹಾ
ಡಕ್ಕನಕ್ಕ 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 ಕಣ್ಣೆ ನೋಡಕಂತೀವಿ, ಕಣ್ಣೆ ನೋಡಕಂತೀವಿ, ಕಣ್ಣೆ ನೋಡ್. ಬಾಯಪ್ಪ ಬಡವ್ರ ಬಾ.
ಹಾ ಬಾ.
ಹಾ ಮರ ಯಪ್ಪ ನಡಿಯಪ್ಪ ಹೋಗೋಣ.
ಹಾ
ಕಲ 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 ಬಾಯಪ್ಪ ಬಡವ್ರ ಬಾಯಪ್ಪ.
ಬಂದ್ರೆ ಹಾಂ ಹೋಗೋಣ.
ಹಾ
ಗದ್ದನಕೇರಿ ಕ್ರಾಸಿಗೆ ಹೋಗೋಣ ಹೋಗೋಣ್ರಿ.
ಹಾ ನಡ್ರಿ.
ಹುಡುಗಿ ಚಂದ ಅದಾಳ, ಚಲೋ ಅದಾಳ ಭಾಳ. ನೀ ಹಿಂಗೆ ಹುಚ್ಚತನ ಸಿಕ್ಕೈತಿ ಸಿಗಂಗಿಲ್ಲ ಅನ್ನೋರ್ಗತ್ಲೆ ಮಾಡಕ್ಕೆ ಹೋಗ್ಬೇಡ.
ಇಲ್ಲ ಸರ್, ಇಲ್ಲ
ಹಾಂ ಏನು ಕೆಲಸ ಮಾಡ್ತೀಯಪ್ಪ ಅಂದ್ರೆ ಹಿಂಗೆ ಕುಂತ 4 ಎಕರೆ ಹೊಲ ಆಯ್ತು ನಂದಂತ ಅಷ್ಟೇ ಹೇಳ್ಬೇಕು ನೀವು.
ಹಿಂಗ ನಿಂದ್ರತ್ನ ಮಸ್ತ್ ಹೇಳ್ತೇನ್ರಿ.
ಹಾಂ ಹಾಂ ನಿಮ್ಮ ಅಪ್ಪಾರು ಮಾತಾಡ್ತಾರ, ಹಿರಿಯರು ನಾವು ಅದೀವಿ, ನಾವು ಮಾತಾಡ್ತೀವಿ.
ಹ್ಮ್
ಹಾಂ ಹಾಂ ಆನಂದಪ್ಪ ಅವ್ರ ನಮ್ಮ ಪೀ ತಂದಿರಿ ಇಲ್ಲ?
ಹ್ಞೂ ಸರ್, ಹ್ಞೂ ರೀ.
ಹಾ ತಗೊಂಬ ಕೈಯ ತಗೊಂಬ.
ಪಯ್ಯ ಪಯ್ಯ ಹಿಂಗೆ ಕೊಡ್ರಿ ಪಯ್ಯ.
ಕೊಡಪ್ಪ, ತೆಗೆದು ಕೊಡಪ್ಪ ಸರ್ಗೆ.
ಪಯ್ಯ ಇಲ್ಲಾರ ನಾವು ಮುಂದೆ ಹೆಜ್ಜೆ ಇಡಂಗಿಲ್ಲ.
ಕೊಡ್ ಕೊಡಪ್ಪ ಕೊಡ.
ಇಲ್ಲ ಬರೋ ಮುಂದೆ ಕೊಡಾಕಂತ ಬರ್ರಿ.
ಬರೋಣ ಕೊಡಕತ್ ನಡಿಯಪ್ಪ.
ಹಾಂ ಬರ್ರಿ, ಇಲ್ಲ ನಡ್ರಿ.
ನಡಿ ಸರ್, ನಡ್ರಿ ಹೋಗೋಣ ನಡ್ರಿ.
ನೀವು ಪಯ್ಯಾಗೆ ಹೊಳೆ ಬಂದಿಂದ ಕೊಡಾಕಂತ್ರಿ. ನಿಮ್ಮ ಪಯ್ಯಾದ ಗದ್ದಲ್ದಾಗ ನಂದು ಪೂರಾ ಉಪಜೀವನ ನಾನು ಬ್ಯಾಗ ಮಾರ್ದು ಹೋಗಿನಿ.
ಹ್ಞೂ ಸರ್,
ಇದ್ರಾಗ ವಧುವರ ಫೋಟೋ ಇರ್ತಾವು.
ಹ್ಞೂ ಸರ್, ಹ್ಞೂ ಸರ್,
ಇದ ನಮ್ದು ಹೊಟ್ಟಿ ಜೀವನ. ನಿಮ್ಗೆ ಚಲೋ ಕನ್ಯಾ ಐತಿ, ಇಲ್ಲೇ ಗದ್ರಿಕೆ ಕ್ರಾಸ್ನಾಗ ತೋರಿಸ್ಕೊಂಡ್ ಬರ್ತೀನಿ ನೋಡ್ರಿ.
ಹ್ಞೂ ಸರ್, ಹ್ಞೂ ನಡ್ರಿ ನಡ್ರಿ.
ಬರ್ರಿ ಮುಂದೆ ಬರ್ರಿ, ಬಡ ಬಡ ಬರ್ರಿ, ಹೊತ್ತಾಕೈತಿ.
ಹ್ಞೂ ರೀ ಹ್ಞೂ ರೀ.
ಯಾ ಕನ್ನಡ ಭಾಳ ಅರ್ಜೆಂಟ್ ಇದ್ದಂಗೆ ಐತಿಪ್ಪ ಇವ್ರಿಗೆ.
ಭಾರಿ ಅರ್ಜೆಂಟ್ ರೀ ಸರ.
ಮತ್ತೇನಪ್ಪ ಮತ್ತಲ್ಲ
ಸರ
ಕನ್ಯಾ ಭಾರಿ ಅರ್ಜೆಂಟ್ ಇದ್ದಂಗೆ ಐತಿ ನಿಮಗೆ.
ಯಾ ಮಸ್ತ್ ಅರ್ಜೆಂಟ್.
ಇವತ್ತು ತೋರ್ಸುನು ನೋಡೋಣ ಏನಂತಾರೆ ಬೀಗರು.
ಹಾಂ
ಅಶೋಕ, ಈಗ ಇಲ್ಲಿ ಬೀಗರ ಮನಿ ಬಂದೈತಿ.
ಓ ಸರ. ಹ್ಞೂ ಸರ.
ಈಗ ಅದು ಅವ್ರದ ಮನಿ.
ಹಾಂ
ಈಗ ಕನ್ಯಾ ತೋರಿಸ್ತೀನಿ.
ಹಾಂ ಸರ.
ಏನು ಬೀಗ ಹಾಕಿಯೋ ನಿಮ್ಮ ಮತ್ತೆ ನೀನು ಹೊರಗಿಂದ ಹೊರಗೆ ಕಳಿಸ್ತಾರೋ, ಅವ್ರ ಮನ್ಸಿಗೆ ನಿಮ್ಮ ಮನ್ಸಿಗೆ ಏನು ಹಾಕೈತಿ ನೋಡೋಣಂತ.
ಹೌದಲ್ಲ ಸರ.
ಹಾಂ ಇಲ್ಲಿ ಏನು ಮನಿ ತನಕ ಏನು ಬಂದೇ ಅಲ್ಲ, ನಿಂದು ಪೀ ಮುಟ್ಟಿ ಹೋತ.
ಹಾಂ ಹ್ಞೂ ಹ್ಞೂ ಸರ.
ಮತ್ತೆ ಯಾವ ಹೊಸ ಕನ್ಯಾ ತೋರಿಸ್ತೀನಲ್ಲ, ಹೊಸ ಪಿ.
ಹ್ಞೂ ಸರ್.
ಹಾಂ
ಮನಿ ದೊಡ್ಡ ಮನಿ ಐತಲ್ಲ ಸರ್, ಮಸ್ತ್ ಐತಿ ಇದು.
ಹಾಂ ಹಾಂ ಯಾರಾದ್ರಿ ಬರ್ರಿ, ನಮಸ್ಕಾರ ಬರ್ರಿ. ಹಾಂ ಹೊರ ಕರ್ಕೊಂಡ್ ಬಂದೀನಿ, ಬರ್ರಿ ಬರ್ರಿ, ನಮಸ್ಕಾರ ಬರ್ರಿ, ಪಟ್ನ ಬರ್ರಿ. ಕೃಷ್ಣ ಅವ್ರ
ಹಾ, ಯಾರು ಬಂದ್ರಪ್ಪ?
ಬರ್ರಿ, ಹೊರ ಕರ್ಕೊಂಡ್ ಬಂದೀನಿ ಬರ್ರಿ.
ಬಂದೆ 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 ಬಂದೆ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ನಮಸ್ಕಾರ.
ಇವ್ರ ವರನ್ ತಂದ್ರಿ?
ಹಾ ನಮಸ್ಕಾರ ರೀ.
ಇವರ ವರ ರೀ.
ಹಾ ಹಾ ಬರ್ರಿ.
ಏನು ಎಲ್ಲಿ ಹೋಗ್ಯಾರಿ? ಮನ್ಯಾಗ ಯಾರು ಕಾಣವಲ್ರಿ, ನೀವು ಒಬ್ಬರ ಇದ್ದಂಗ್ರಿ.
ಏ ಬಸ್ ಒಂದ್ ಫ್ರೀ ಆಗೈತಿ ಅಲ್ರಿ, ಎಲ್ಲಾ ದೇವಸ್ಥಾನ ಅಡ್ಡಾಡಕತ್ತವ್ರಿ.
ಹೌದು, ನೀವು ಒಬ್ಬರ ಅದ್ರ ಮಗಳದಾವ್ರಿ.
ಹಾ, ಒಬ್ರ ಅದಿರು, ನಮ್ಮ ಇದಾದ್ರಿ, ಹುಡುಗಿಯರ್ ಅದಾರ, ಮಗಳದಾರ.
ಹಾಂ
ಭಾಳ ತಡ ಆತಲ್ರಿ ಬರುವುದು.
ಹೌದ್ರಿ, ಭಾಳ ತಡ ಆತ, ಮತ್ತು ಬಸ್ನು ಭಾಳ ಗದ್ಲಿದ್ದು, ಅದಕ್ಕೆ ಬಾಡಿಗೆ ಕಾರ್ ಗಾಡಿ ಮಾಡ್ಕೊಂಡು ಬಂದೀನಿ.
ಹೌದು ಹೌದು. ಹ್ಞೂ.
ಇವ್ರು ಹುಡುಗನ್ ತಂದ್ರಿ, ವರ ವರ ಅವರ ರೀ.
ಹಾಂ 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 ಹಾಂ.
ಹಾಂ ನೋಡ್ರಿ, ಆ ವರ ಈಗ ದಿಟ್ಟಿಸ್ ನೋಡ್ರಿ, ಏನಾರ ಫಾಲ್ಟ್ ಇದ್ರೆ ಹೇಳ್ರಿ.
ಹ್ಞೂ. ಇಲ್ಲ.
ಮತ್ತು ಅವ್ರ 4 ಎಕರೆ ಜಮೀನು ಐತ್ರಿ, ಒಬ್ಬರ ಮಗ ರೀ.
ಹಾಂ ಹಾಂ.
ಹಾಂ, ಇವ್ರ ಹೆಣ್ಮಕ್ಳು ಬರ್ಲಿಲ್ಲ ರೀ, ಕಾಲ ಸ್ವಲ್ಪ ಹಿಡಿಯಾಕತ್ತಾವ್ರಿ, ವಯಸ್ಸಾಗೈತಿ, ಅದ್ರ ಸಂಬಂಧ ಅವ್ರ ತಂದೆಯವ್ರು ಅಷ್ಟು ಬಂದಾರಿ.
ಹೌದು. ಹಾಂ.
ಹ್ಞೂ
ಹ್ಞೂ. ಈಗೇನು ಮಗಳು ಕಳಿಸ್ಲ್ಯಾ ನೋಡ್ತೀರಿ?
ಹಾಂ, ಮತ್ತು ನೋಡಾಕ ಬಂದೀವಲ್ರಿ, ಮತ್ತು ನೋಡ ನೀವು ಕರೆಸ್ಲಿ ಅಂತ ಕೇಳ್ತಿರಲ್ಲ.
ಮಗ ಚಾ ತಗೊಂಬರ್ರೆ.
ಏ ಸುಮ್ಮನೆ ಲೇ ಸುಳ್ಳು ಮಕ್ಕ, ಎಲ್ಲಿ ಹೋಗ್ಬೇಕು?
ಯಪ್ಪ.
ಎಲ್ಲಿ ಹೋಗ್ತೈತಿ? ಇಲ್ಲೇ ಬರ್ತೈತಿ ತಿಳಿ. ಹಾಂ ಹಾಂ, ಸುಮ್ಮನೆ ಕುಂತ್ರು, ಸುಮ್ಮನೆ ಕುಂತ್ರು.
ಮಗಳ ಚಾ ತಗೊಂಬರವ.
ಯವ್ವ ಜಲ್ದಿ ಬಾ.
ಚಾ ತಂದ್ರೆ ಇನ್ನೇನಿಲ್ಲ.
ಹಾ ತಗೋರಿ, ಕೊಡ್ರಿ ಅವ್ರ ಚಾ ಕೊಡ್ರಿ, ತಗೋರಿ.
ಹ್ಞೂ ರೀ,
ತಗೋ ಮಗ,
ಚಾ ಏನ್ರಿ ಮಸ್ತ್ ಆಗೈತಲ್ಲ.
ಹ್ಞೂ.
ಸರಿ ಸರಿ,
ಚಾ ತಗೋ ಮಗ.
ಸಮರಪ್ಪ.
ಹಾಂ
ಸಾಕು ಬಿಡ್ರಿ. ಕೃಷ್ಣ ಅವ್ರ ಇನ್ನೇನಿಲ್ರಿ, ಹುಡುಗಿಗೆ ಹುಡುಗನ್ ತೋರ್ಸಿರಿ, ಹುಡುಗ ಹುಡುಗಿನ ನೋಡ್ಯಾನ, ಅವ್ರವ್ರು ಏನೇನು ಮಾತಾಡ್ಕೊಂತಾರೆ ಮಾತಾಡ್ಕೊಲಿ.
ಹೇಳ್ರಿ. ಹಾ ಹಾ ಹಾ.
ಅವ್ರನ್ನಾಟ ಅಶೋಕ, ನಿಮ್ಮ ಅಪ್ಪರ ಜೊತೆ ಹೋಗಿ ಸ್ವಲ್ಪ ಹೊರಗೆ ಹೋಗಿ ವಿಚಾರ ಮಾಡ್ಕೊಂಬಾ.
ಓ ಸರ. ಹ್ಞೂ ಸರ. ಹ್ಞೂ ಸರ. ಹ್ಞೂ ಸರ.
ಲಘು ಬಂದ್ಬಿಡ್ರಿಯಪ್ಪ. ಮತ್ತೆ ಮಾಡ್ಕೊಂಡು
ಯಪ್ಪ, ಎಲ್ಲಿ ಹೊಂಟಿಯಪ್ಪ?
ಹಾಂ
ಹೋಗೋಣ ತಡಿಯಪ್ಪ, ಮತ್ ನಾನು ಬಿಟ್ಟು ಹಾಕಿಯಲ್ಲಪ್ಪ.
ಹಾಂ, ಮಾತಾಡ್ಕೊಂಡ್
ಏ ಏನಪ್ಪ ಯಪ್ಪ ನಿನ್ನ.
ಯಪ್ಪ ಹೋದೇನ?
ಬಾ.
ಮರ ನಾನು ಬಿಟ್ಬಿಟ್ಟು ಐತಿಯಲ್ಲೋ ಮರೇನಿ, ಏನಪ್ಪ ಮರೇನಿ? ಹೋಗುಣ ಯಪ್ಪ, ನಡಿ ನಡಿಯಪ್ಪ, ಹೋಗು ನಡಿ.
ಹ್ಮ್.
ಏನ್ ನಿಂದ್ರದೇ ಇಲ್ಲಪ್ಪ ಮರ, ನೀ ಒಟ್ಟ ಇನ್ನ ಕುಂದಿರ್ತಿದ್ನೆ.
ಏನಪ್ಪ ವರ ಎಂತ ತಗೊಂಬಂದಿ, ಹುಚ್ಚ ಟೈಪ್ ವರ ತಗೊಂಬಂದಿ?
ಇಲ್ರಿ ಸರ, ಇನ್ನೊಂದೇನು ನಾವು ಫೋನ್ ಮ್ಯಾಗ ಅಷ್ಟೇ ಕಾಂಟ್ಯಾಕ್ಟ್ ಇರ್ತೀವಿ.
ಹಾ.
ಅವ್ರು ಕನ್ಯಾ ಬೇಕಾಗಿರ್ತಂತಾರ, ನಾವು ಬರ್ರಿಪ್ಪ ಅಂತ ಹೇಳ್ತೀವಿ.
ಹಾ.
ಇಲ್ಲಿ ಬಂದ ಮ್ಯಾಗ ಎದುರುಗಡೆ ಬಂದಾಗ ನಮ್ಗೆ ಗೊತ್ತಾಗೋದು.
ಹೌದು.
ನಿಮ್ಗೆ ಎಂಥ ವರ ಬೇಕು ಅದನ್ನ ಹೇಳ್ರಿ. ನಿಮ್ಮ ಮಗಳಿಗೆ ಹೋಗಿ ಇನ್ನೊಂದು ಮಾತು ಮನ್ಸಿಗೆ ಬಂದೈತಿ ಇಲ್ಲ ಅಂತ ಕೇಳ್ರಿ. ನಿಮ್ಮ ಮಗಳು ಏನಂತಾರ ಅದ್ರ ಮ್ಯಾಗ ನಾವು ಹೋಗೋಣಂತ್ರಿ.
ಆತು, ಕೇಳಿ ಬರ್ತೀನಿ.
ಕೇಳಿ ಬರ್ರಿ.
ಹಾ.
ಹ್ಞೂ.
ಮಗಳ ಬಾಯಮ್ಮ.
ಓಯಪ್ಪ. ಆಮೇಲೆ
ಏನ್ ಮಗಳ, ಅದ ವರ ಗಿರ ಏನ್ ಚಲೋ ಐತ್ಯಾ?
ಏನು ನೋಡಪ್ಪ, ನಿನಗೆ ಕೊಟ್ಟಿನ.
ಹಾ, ಹುಚ್ಚ ಟೈಪ್ ಮಾಡಾಕತ್ತ ನಾವು.
ಆಯ್ತಳಪ್ಪ, ನನಗೆ ಗೌರ್ಮೆಂಟ್ ನೌಕರಿ ಇದಾವ ಬೇಕಪ್ಪ. ಅತ್ತಿ ಮಾತ್ರ ಅತ್ತಿ ಮಾವನ ಕಿರಿಕಿರಿ ಇರಬಾರ್ದು.
ಹಾ, ಆತ. ಹ್ಮ್.
ಚಲೋ ಊರ ಇನ್ನೊಂದು ಚಲೋ ನೋಡಿ ನನಗೆ.
ಹಾ, ಆತ ಆತು.
ಹ್ಞೂ.
One eternity later.
ಹ್ಮ್, ಹೋಗ.
ಅವ್ರಿಗೆ ಏಜೆಂಟ್ರಿಗೆ ಲಗ್ನ ಮಾಡ್ಕೊಂಡು ಹುಡುಗಿ ನೋಡ ಅಂತ ತಿಳ್ಕೊಂಡು 1,000 ರೂಪಾಯಿ ರೊಕ್ಕ ಕೊಟ್ಟಿದ್ದೆ. ಅವ್ರಿಗೆ ಕನ್ಯೆ ನೋಡ್ಯಾರ ಏನು ಮಾಡ್ಯಾರ ಕೇಳ್ಬೇಕಾದ್ರೆ ಅವ್ರು ಬೆಟ್ಟಿನ ಆಗೋಲ್ರಿ. ನೋಡಿದೆ ಎಲ್ಲೆಲ್ಲ ಕಾಂತಾರ ಏನು ಮಾಡ್ತಾರೆ ನೋಡೋಣ, ಬೆಟ್ಟ್ಯಾರ ಕೇಳೇ ಬಿಡ್ತೀವಿ ಒಂದು ಮಾತು. ಹಾಂ, ಇಲ್ಲೇ ಅದಾರಲ್ಲ ಇವ್ರು. ನಮಸ್ಕಾರ ಸರ.
ಸರಿ ಸರ, ಆರಾಮದ್ರಿ?
ನಮಸ್ಕಾರ ರೀ. ಆರಾಮದೀನಿ ರೀ.
ಎಲ್ರ ಕನ್ಯಾಗಿನ ನೋಡಿದ್ರೆ ಏನು ಮಾಡಿದ್ರಿ ಮತ್ತೆ?
ಇಲ್ರಿ, ಎಲ್ಲಿ ಕನ್ಯೆ ಸಿಕ್ಕಿಲ್ಲ ನನಗೆ.
ಕನ್ಯಾ ಸಿಕ್ಕಿಲ್ರಿ?
ಮತ್ತು ನೀವು ಕನ್ಯೆ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ.
ತೋರಿಸ್ತೀನಿ ತೋರಿಸ್ತೀನಿ ರೀ, ತೋರ್ಸಾಕ ನಾ ಇರೋದು.
ಹ್ಞೂ ರೀ.
ಇಲ್ಲೇ ಮೊನ್ನೆ ಒಂದು ಮಣ್ತನಕ್ಕೆ ತೋರ್ಸ್ಕೊಂಡು ಹೋಗಿದ್ದೆ, ಅವ್ರಿಗೆ ಇವ್ರಿಗೆ ಮನ್ಸಿಗೆ ಬರಲಿಲ್ಲ.
ಹ್ಞೂ ರೀ. ಹೌದು ರೀ.
ನೀವು ಏನೋ ಪ್ರೈವೇಟ್ ಕಂಪ್ನ್ಯಾಗ ಏನೋ ಕೆಲಸ ಮಾಡ್ತೀನಿ ಅಂದ್ರೆ ಅಂದಂಗೆ ಆತ.
ಹೌದು, ಪ್ರೈವೇಟ್ ಕಂಪ್ನಿ ಇದ್ರೆ ನಮ್ದು ರೀ, ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತೀನಿ ರೀ ನಾನು.
ಬರ್ರಿ ಬರ್ರಿ ಬರ್ರಿ, ತೋರ್ಸ್ಕೊಂಡ್ ಬರ್ತೀನಿ ಬರ್ರಿ.
ತೋರಿಸ್ತೀರಾ ಕನ್ಯೆ? ಬರ್ರಿ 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 ಬರ್ರಿ.
ಅವ್ರಿಗೆ ಹೋಗಿ ಭೇಟಿ ಆಗೋಣ್ರಿ.
ಆಯ್ತು ರೀ.
ನಿಮ್ಮ ವಿಷಯ ಎಲ್ಲ ಹೇಳಿ ಮೊದಲೊಮ್ಮೆ ಹೇಳಿಟ್ಟಿನಿ ನಾನು, ಯಾಕೆ ಆಗೋಲ್ದಕ್ಕ ಕರ್ಕೊಂಡು ಬಾ ಅಂತಂದಾರ.
ಹ್ಞೂ ರೀ. ಹ್ಞೂ ರೀ.
ಹೋಗಿ ತೋರಿಸ್ಕೊಂಡು ಬಂದ್ಬಿಡ್ನು, ಮುಂದೆ 2 ದಿವಸ ವಿಚಾರ ಮಾಡಿ ಹೇಳ್ತಾರ ಅವ್ರು.
ಭಾಳ ಚಲೋ ಆಗುತ್ತೆ, ತೋರಿಸೋದು ತೋರಿಸಿ ಚಲೋ ಆಯ್ತು.
ಹಾಂ ರೀ,
ಹ್ಞೂ ರೀ, ನೋಡಿರಿ.
ಇಲ್ಲೇ ಐತ್ರಿ ಮನೆ.
ಹೌದೇನು ರೀ? ಏ ಭಾರಿ ಮನೆ ಭಾರಿ ಐತ್ರಿ.
ಹಾಂ, ಇದೇ ಮನೆ ನೋಡ್ರಿ. ಹಾಂ, ಕೃಷ್ಣ ಅವ್ರ, ಕೃಷ್ಣ ಅವ್ರ, ಹಾಂ ಬರ್ರಿ ಬರ್ರಿ, ಹೊರಗೆ ಹೊರಗೆ ಬರ್ರಿ, ಹೊರ ಕರ್ಕೊಂಡ್ ಬಂದೀನಿ, ಬರ್ರಿ
ಬರ್ರಿ ಬರ್ರಿ ಬರ್ರಿ, ಒಳಗಡೆ ಬರ್ರಿ.
ಹಾಂ, ಬರ್ತೀವಿ ಬರ್ರಿ.
ಬರ್ರಿ, ಇವ್ರು ಕೂಡ ಬರ್ರಿ.
ಹ್ಞೂ ರೀ.
ಬರ್ರಿ, ಕೂಡ್ ಬರ್ರಿ, ಕೂಡ್ ಬರ್ರಿ.
ಇದು ನೋಡ್ರಿಪ್ಪ ಮನೆ.
ಏ ಮನೆ ಭಾರಿ ಐತೆ, ಅರಮನೆ ಐತೆ ಮನೆ ಅನ್ನೋದು ರೀ.
ಹ್ಞೂ,
ಮನೆ ಚಲೋ ಐತೆ ರೀ.
ಇವರು ಕುಮಾರ್ ಅಂತ್ರಿ,
ನಮಸ್ಕಾರ.
ನಮಸ್ಕಾರ.
ಇವ್ರಿಗೆ ಕನ್ಯಾ ತೋರ್ಸೋದೈತ್ರಿ.
ಹ್ಮ್.
ಇವರ ತಾಯಿಯವರು ತಂದೆಯವರು ಅಲ್ಲೇ ಅದಾರ, ಹಂಗೆ ಫ್ಯಾಕ್ಟ್ರಿ ಮ್ಯಾಗ ಕೆಲ್ಸಕ್ಕೆ ಬಂದಿದ್ರ.
ಹಾ ಹಾ.
ಹಿಂಗೆ ಬರೋ ಮುಂದೆ ಒಂದು ಫೋನ್ ಮಾಡಿದ್ರಿ ಅವರು.
ಹೌದು.
ಏನೋ ನಿಮಗೂ ಅರ್ಜೆಂಟ್ಲಿ ನಾನು ತಿಳಿಸ್ಲಿಲ್ಲ, ಹಂಗಾಗಿ ಹಂಗೆ ಸ್ವಲ್ಪ ತೋರಿಸಿ, ಸ್ವಲ್ಪ ಚಹಾ ಗೀಪ ಕುಡಿಸಿ ಇದು ಮಾಡಿದ್ರೆ ಅನುಕೂಲ ಆಗ್ತೈತಿ ನೋಡು.
ಹಾ ಹಾ. ಆಯ್ತು. ಕರ್ಸುನ ಮಗಳ,
ಹಾಂ, ಕರ್ಸ್ ಕರ್ಸ್.
ಅಪ್ಪಾಜಿ ಬನ್ನಿ.
ಚಾ ತಗೊಂಬ.
ಹಾಂ ಅಪ್ಪಾಜಿ.
ಕೊಡು, ಅವ್ರಿಗೆ ಕೊಡು.
ತಗೋರಿ.
ಸರ, ಹುಡುಗಿ ಗಿಚ್ಚದಾಳ್ರಿ, ಗಿಚ್ಚದಾಳ್ರಿ.
ಗಿಚ್ಚದವ್ರೆ
ನನಗಂಕರ ಪಸಂದ್ ಆಗೈತ್ರಿ, ಪಸಂದ್ ಆಗೈತ್ರಿ.
ಪಸಂದ್ ಆಗೈತ್ರಿ. ನಾವು ಅವ್ರ ತಂದೆಯವ್ರ ಜೋಡಿ ಮಾತಾಡ್ತೀನಿ ರೀ.
ಹ್ಞೂ ರೀ,
ಮಾತಾಡ್ಕೊಂಡು ನಿಮಗೇನು ಎಂಬುದು 2 ದಿವ್ಸ ಬಿಟ್ಟು ತಿಳಿಸ್ತೀವಿ, ಫೋನ್ ಮಾಡ್ತೀನಿ.
ಹ್ಞೂ ರೀ. ನೋಡ್ರಿ, ನಮ್ಮ ಪಗಾರ ಅಂಕರ್ 25,000 ರೂಪಾಯಿ ಐತ್ರಿ.
ಹ್ಞೂ
ಪ್ರೈವೇಟ್ನಾಗ ಕೆಲಸ ಮಾಡ್ತೀವಿ ನಾವು, ಕಂಪ್ನಿ ಕೆಲಸ ಮಾಡ್ತೀವಿ.
ಹ್ಞೂ
ಅವರು ಹ್ಞೂ ಅಂತಂದ್ರೆ ಮತ್ತೆ ಮುಗ್ಸೇ ಬಿಡ್ರಿ ಮಾತು, ಮುಗ್ಸೇ ಬಿಡ್ರಿ ಮಾತು.
ಮುಗ್ಸೋಣ್ರೆ ಯಾಕೆ ಆಗೋಲ್ಲ ಯಾಕ್ರಿ? ಈ ಡಿಪೆಂಡ್ ಅವ್ರ ತಂದೆಯವ್ರ ಮ್ಯಾಗ ಐತ್ರಿ, ಮಗಳ ಮ್ಯಾಗ ಐತಿ.
ಹ್ಞೂ ರೀ,
ಇದ್ರ ನಾವೇನು ಮಾತಾಡಕ್ಕೆ ಬರಂಗಿಲ್ಲ. ಅವ್ರ ಮಗಳಿಗೆ ಒಂದು ಮಾತು ಕೇಳ್ಕೊಂಡು ನಿಮ್ಗೇನು ಎಂಬುದು ಹೇಳ್ತೀನಂತ.
ಜಲ್ದಿ ಮುಗ್ಸ್ರಿ, ಹಂಗಾರೆ ಮಾಡಿ ಜಲ್ದಿ ಮುಗ್ಸ್ರಿ, ಅರ್ಜೆಂಟ್ ಐತ್ರಿ, ಜಲ್ದಿ ಮುಗ್ಸ್ರಿ.
ಯಾಕೆ ಆಗೋಲ್ಲ? ಹ್ಞೂ, ಎಲ್ಲರಿಗೂ ಇಲ್ಲಿ ಬರೀ ಅರ್ಜೆಂಟೇ ಇರ್ತೈತೆ ರೀ, ಆದ್ರೆ ಅವ್ರಿಗೆ ಕೇಳ್ಬೇಕಲ್ರಿ, ನಾವು ಕೇಳ್ಕೊಂಡು ಹೇಳ್ತೀವಂತ.
ಹಾಂ ಹ್ಞೂ ರೀ, ಕೇಳಿ ಕೇಳಿ ಜಲ್ದಿ. ಆಯ್ತು, ಕೇಳ್ರಿ ಹಂಗಾರ ರೀ.
ಚಾ ಕೊಡ್ರಿ.
ನಾ ಇನ್ನು ಬರ್ತೀನಿ ರೀ, ಬರ್ತೀನಿ ರೀ.
ಆತು.
ಹ್ಞೂ,
ಜಲ್ದಿ ಆದಷ್ಟು ಜಲ್ದಿ ಮುಗಿಸ್ಬಿಡ್ರಿ.
ಆತಾತ್, ಹೇಳ್ತೀನಿ ತಗೋ ನಿಮ್ಗೆ.
ಹಾಂ, ಜಲ್ದಿ ಹೇಳ್ಬಿಡ್ರಿ.
ಓಕೆ ಓಕೆ, ಹೇಳ್ತೀನಿ.
ಮತ್ತು ಹೆಂಗೆ ರೀ ಏನೇನು ಮತ್ತು ನಿಮ್ಮ ಮಗಳ ಜೋಡಿ ಏನಾರ
ಆತು, ಮಗಳಿಗೆ ಕೇಳಬೇಕಲ್ಲ.
ಕೇಳ್ತೀರಿ?
ಹಾ, ಕೇಳ.
ಕೇಳ್ಕೊಂಬರ್ರಿ, ಒಂದು 10 ನಿಮಿಷ ಟೈಮ್ ಕೊಡ್ತೀವಿ, ಕರ್ಕೊಂಬರ್ರಿ.
ಆತು, ಕೇಳ್ಕೊಂಡ್ ಬರ್ತೀನಿ ತೋ. ಮಗಳ,
ಹೇಳಪ್ಪ.
ಏನಾತಪ್ಪ ವರ ಹೆಂಗ ಹೆಂಗೈತೆ?
ಏನ್ ಸಲ ಹೇಳುದು ನಿನಗ? ಗೌರ್ಮೆಂಟ್ ನೌಕರಿ ಇದ್ದವನು ಹಾಕಿನಂತೇಳಿ.
ಆತ ಗೌರ್ಮೆಂಟ್ ಗೌರ್ಮೆಂಟ್ ಅಂತ ಹಂಗ ಓಡ್ದೆ, 35 ವಯಸ್ಸಾಗೈತಿ, ಈಗ ಏನ್ ಮಾಡ್ಬೇಕು ನಿನಗ? ಬರೇ ಗೌರ್ಮೆಂಟ್ ಗೌರ್ಮೆಂಟ್ ಅಂತ ಏನ್ ಮಾಡ್ಬೇಕು?
ಹ್ಞೂ,
ಈಗ ಚಲೋ ವರ ಗೌರ್ಮೆಂಟ್ ಅಂತ ನೋಡು.
ಈಗ ಈಗಿನ ಕಾಲದಾಗ ಗೌರ್ಮೆಂಟ್ ನೌಕರಿ ಯಾರಿಗೂ ಸಿಗೋದಿಲ್ಲ ರೀ.
ಹಾ
ದುಡಿಯೋರಿಗೆ ಅಷ್ಟೇ ರೀ.
ಹಾ
ಈಗ ನೌಕರಿದವ್ರಿಗೆ ಅಷ್ಟೇ ಪಗಾರ ಐತಿ, ದುಡಿಯೋರಿಗೆ ಅಷ್ಟೇ ಪಗಾರ ಬೀಳ್ತೈತಿ.
ಹಾ ಹಾ
ಗೌರ್ಮೆಂಟ್ ನೌಕರಿ ಮಾಡೋರು ತಿಂಗಳ 10, 15 ಸಾವಿರ, 20,000 ರೂಪಾಯಿ ದುಡಿತಾರೆ.
ಓಕೆ.
ಆದ್ರೆ ಪ್ರೈವೇಟ್ ಕೆಲಸ ಮಾಡೋರು ಅಷ್ಟೇ ದುಡಿತಾರೆ.
ಹೌದು
ರೈತರಿಗೆ ಆಗಲಿ ಮತ್ತು ಈಗ ಕೆಲಸ ಮಾಡೋರಿಗೆ ಆಗಲಿ ಅವ್ರಿಗಿಂತ ಏನು ಕಮ್ಮಿ ಇಲ್ಲ.
ಹೌದು
ಅವರು ತಿಂಗಳ 30-40 ಸಾವಿರ ರೂಪಾಯಿ ದುಡಿತಾರೆ ಅವರು.
ಹೌದು,
ಯಾರಿಗೆ ಆಗೋಲ್ದಕ್ಕ ಮಗಳ ವಯಸ್ಸು ಮೀರ್ಕೊಂತ ಹೊಂಟೈತಿ.
ಅದ ಅಂತೀನಿ.
ಆ ಮಗಳ ವಯಸ್ಸು ಮೀರಿ ಹೊಡ್ದ ಮಗಳ ಒಂದು ಯಾರೋ ಚಲೋ ಮನೆತನ ನೋಡಿ, ಅವ್ರ ಗುಣ ಸ್ವಭಾವ ಎಲ್ಲ ನೋಡಿ ಮದುವೆ ಮಾಡಿ ಮುಗಿಸ್ಬಿಡು ಅಷ್ಟೇ ವಿಚಾರ ಮಾಡೋಣಂತಿ.
ಹೌದು, ಮಾಡು ಮಾಡು.
ಅಷ್ಟು ಮಾಡೋಣ್ರೆ ಚಲೋ ಮನೆತನ ತೊಗೊಂಬರ್ತೀನಿ, ನೀವೇನು ಚಿಂತೆ ಮಾಡಬೇಡ್ರಿ.
ಹಾ, ಆತ್, ನಾನು ಹೇಳ್ತೀನಿ.
ಹುಡುಗಿಗೆ ಹಂಗೆ ವಯಸ್ಸು ಹಾಕೊಂತ ಹೊಂಟೈತಿ, ಅದನ್ನು ನಿಮ್ಮ ತಲೆಯಾಗಿರ್ಲಿ, ನಿಮ್ಮ ತಲೆಯಾಗ ಕೂತಾನ ಬೆಳಗ ಅದು.
ಆತ್. ಹೌದು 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 ಹೌದೌದು.
ಇನ್ನೂ ಎಷ್ಟು ವರ್ಷ ಹಂಗೆ ತೋರ್ಸ್ಕೊಂತ ಹೋಗ್ತೀರಿ ನೀವು?
ಈಗ ನಾನು ಹೇಳ್ತೀನಿ, ತಿಳಿಸಿ ಹೇಳ್ತೀನಿ.
ತಿಳಿಸಿ ಹೇಳ್ರಿ.
ಹಾಂ, ಆತು.
ಹ್ಞೂ, ಬಂದ್ರೆ ನಮಸ್ಕಾರ.
ಹಾಂ, ಆತು, ಫೋನ್ ಹಚ್ತೀನಿ ತಗೋ.
ಹ್ಞೂ, ಬರ್ತೀನಿ ರೀ ಹಿರಿಯರು, ನಮಸ್ಕಾರ, ಬರ್ತೀನಿ.
ಹಾಂ, ಬರ್ರಿ, ಹೋಗಿ ಬರ್ರಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಗಣೇಶ್ ಬಾಗಲಕೋಟ್ ಕಾಮಿಡಿ ವಿಡಿಯೋದವರು ಈ ವಿಡಿಯೋ ಮಾಡಿದ್ದ ಉದ್ದೇಶವೇನೆಂದರೆ, ಹೆಣ್ಣು ಮತ್ತು ಸಾಮಾನ್ಯ ಜನರಿಗೆ ಹೆಣ್ಣು ಸಿಗಲಾರ್ದ ಉದ್ದೇಶದಿಂದ ಈ ವಿಡಿಯೋ ಮಾಡಿರ್ತಾರೆ. ಹಾಗೆ ಎಲ್ಲರೂ ನೌಕರಿ ನೌಕರಿ ಅಂತ ಹೇಳಿ ಹೆಣ್ಣು ಹಡ್ದಾರು ನೌಕರಿಯ ಗಂಡಗ ಕೊಡ್ಬೇಕ ನಮ್ಮ ಮಗಳನ್ನ ಅನ್ನೋ ಒಂದು ಉದ್ದೇಶಕ್ಕೆ ಬರೀ ನೌಕರಿ ವರ ಬರಲಿ, ನೌಕರಿ ವರ ಬರಲಿ ಅಂತಾರೆ. ಅವ್ರ ನೌಕರಿ ವರ ನೋಡ್ಕೋತ ಹೋದಂಗೆ ಅವ್ರ ಹೆಣ್ಣು ಮಕ್ಕಳಿಗೆ ವಯಸ್ಸಾಗ್ತಾ ಹೊಕ್ಕವು, ಅದು ಅವ್ರಿಗೆ ಗೊತ್ತೇ ಇರಂಗಿಲ್ಲ. ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು ಏನು ಹೇಳ್ಬೇಕಂತಂದ್ರೆ, ಈ ವಿಡಿಯೋ ಮುಖಾಂತರ ಯಾವುದೇ ವರ ಇದ್ದರೂ, ರೈತಾಪಿ ಮಾಡಿದ್ರು ಹಾಗೂ ಮತ್ತು ಸಾಮಾನ್ಯ ಕಂಪ್ನಿ ಒಳಗೆ ಕೆಲಸ ಮಾಡಿದ್ರು ಅವನ ಗುಣ ಮತ್ತು ಮನಸ್ಸು ಸ್ವಭಾವ ನೋಡಿ ಆಗಾಕ ಮುಂದೆ ಬರಬೇಕು. ಬರೀ ಗೌರ್ಮೆಂಟ್ ನೌಕರಿ ಅಂತ ಅನ್ನೋ ಒಂದು ಅನ್ಕೋತ ಕೊಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಿರ್ತಾರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.